ಹಾಯ್ ವೀಕ್ಷಕರೇ, ಈಗ ನಾನು ನಿಮಗೆ ಚಿರೋಟಿ ರವೆ ಮತ್ತು ಮೈದಾ ಹಿಟ್ಟು ಬಳಸಿ ಶಂಕರಪಾಳೆ ಮಾಡೋದು ಹೆಂಗಂತ ಹೇಳ್ಕೊಡ್ತೀನಿ ನೋಡಿರಿ. ಬಹಳ ಈಸಿ ಐತಿ ಇದನ್ನು ಮಾಡೋದು. ನೀವು ಮೈದಾ ಬದಲು ಗೋಧಿ ಹಿಟ್ಟನ್ನು ಬಳಸ್ಕೋಬೋದು ರೀ. ಆದ್ರೆ ಮೈದಾಗೆ ಭಾಳ ಜಾಸ್ತಿ ಕ್ರಿಸ್ಪಿ ಆಕ್ಕವು, ಸ ಗೋಧಿ ಹಿಟ್ಟಿಗೆ ಸ್ವಲ್ಪ ಗಟ್ಟಿ ಬರ್ತಾವೆ, ಇದ್ರಷ್ಟು ಕ್ರಿಸ್ಪಿ ಬರೋಂಗಿಲ್ಲ. ಅದಕ್ಕೆ ನೀವು ಯಾವ್ದು ಬೇಕಾದ್ರೂ ಬಳಸ್ಕೋಬೋದು. ನಾ ಇಲ್ಲಿ ಮೈದಾ ಹಿಟ್ಟು ಬಳಸ್ಕೊಂಡೀನಿ. ಇದಕ್ಕೆ ಒಂದು ಕಪ್ ಮೈದಾ ಹಿಟ್ಟು ಹಾಕೊಂಡ್ರೆ ನಾಲ್ಕು ಟೀ ಸ್ಪೂನಷ್ಟು ಚಿರೋಟಿ ರವೆ ತೊಗೊಂಡೀನಿ ರೀ. ಆಮೇಲೆ ಅರ್ಧ ಬಟ್ಲಷ್ಟು ಸಕ್ಕರೆ ಪೌಡ್ರ್ ತೊಗೊಂಡೀನಿ. ಆಮೇಲೆ ಸ್ವಲ್ಪ ಅರ್ಧ ಬಟ್ಲಷ್ಟು ತುಪ್ಪ ಬಿಸಿ ಮಾಡಿಟ್ಕೊಂಡೀನಿ. ಸ್ವಲ್ಪ ಸ್ವಲ್ಪ ಉಪ್ಪು ಹಾಕ್ಕೊಂಡೀನಿ. ಈಗ ಹೆಂಗೆ ಮಾಡೋದು ತೋರಿಸ್ತೀನಿ ನೋಡಿರಿ. ಮೈದಾ ಹಿಟ್ಟು ನಾಲ್ಕು ಟೀ ಸ್ಪೂನಷ್ಟು ರವೆ ಹಾಕೋತೀನಿ ನೋಡಿರಿ. ಇದ್ರೊಳಗೆ ನಾ ಒಂದೇ ಕಪ್ ಬಳಸೀನಿ, ಅದಕ್ಕೆ ಮೂರರಿಂದ ನಾಲ್ಕು ಇದು ಹಾಕ್ಕೊಂಡೀನಿ ಟೀ ಸ್ಪೂನಷ್ಟು ಚಿರೋಟಿ ರವೆ ಹಾಕ್ಕೊಂಡೀನಿ ರೀ. ಇನ್ನೊಂದು ಸ್ವಲ್ಪ ಬೇಕಂದ್ರೆ ಹಾಕೋತೀನಿ, ಇಲ್ಲಾಂದ್ರೆ ಇಷ್ಟ ಬಿಡ್ತೀನಿ. ಆಮೇಲೆ ಇದಕ್ಕೆ ಅರ್ಧ ಕಪ್ ಸಕ್ಕರೆ ಹಾಕೋತೀನಿ. ಇದ್ರೊಳಗೆ ಅರ್ಧನ ಹಾಕೋತೀನಿ. ಅಂದರೆ ನೀವು ಎರಡು ಕಪ್ಪಿನ ಹಿಟ್ಟು ತೊಗೊಂಡ್ರೆ ಒಂದು ಕಪ್ ಬೇಕಾಗ್ತೈತಿ ನಿಮಗೆ. ಸ್ವಲ್ಪ ಉಪ್ಪು ಹಾಕೋತೀನಿ. ಚಂದಂಗೆ ಮಿಕ್ಸ್ ಮಾಡ್ಕೋತೀನಿ ನೋಡಿರಿ. ಮೆಜರ್ಮೆಂಟ್ ನೋಡಿರಿ, ಒಂದು ಕಪ್ ಮೈದಾ ಹಿಟ್ಟು, ಮೂರಿಂದ ನಾಲ್ಕು ಟೀ ಟೇ ಟೀ ಸ್ಪೂನಷ್ಟು ಚಿರೋಟಿ ರವೆ ಹಾಕೋರಿ. ಅರ್ಧ ಕಪ್ ಸಕ್ಕರೆ ಹಾಕೊಂಡೀನಿ. ನಾವು ಒಂದು ಕಪ್ ಸಕ್ಕರೆ ಪೌಡ್ರ್ ಮಾಡಿಟ್ಕೊಂಡೀನಿ. ಇದ್ರೊಳಗೆ ಅರ್ಧ ಕಪ್ ಹಾಕೋರಿ. ಮತ್ತು ಬೇಕಂದ್ರೆ ಸ್ವಲ್ಪ ಹಾಕೋರಿ, ನಿಮ್ಗೆ ಸ್ವೀಟ್ ಜಾಸ್ತಿ ಬೇಕಂದ್ರೆ. ಆದರೆ ಶಂಕರಪಾಳಿ ಒಡೆಯೋ ಚಾನ್ಸಸ್ ಇರ್ತದೆ, ಅದಕ್ಕೆ ನಾ ಅರ್ಧ ಕಪ್ಪೇ ಹಾಕ್ಕೊಂಡೀನಿ. ಈಗ ತುಪ್ಪ ಬಿಸಿ ಮಾಡಿಟ್ಕೊಂಡಿದ್ದೀನಿ, ಇದನ್ನು ಹಾಕಿ ಸ್ವಲ್ಪ ಸ್ವಲ್ಪ ಹಾಕಿ ಕಲಿಸ್ತೀನಿ ನೋಡಿರಿ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಈಗ ಇನ್ನೊಂದು ಸ್ವಲ್ಪ ತುಪ್ಪ ಹಾಕೋತೀನಿ ನೋಡ್ರಿ. ಮೆಜರ್ಮೆಂಟ ತುಪ್ಪದ ನೋಡ್ಕೊಂಡು ಹಾಕೋರಿ, ಯಾಕಂದ್ರೆ ಹಿಟ್ಟು ಕಲಸ್ಕೊಂಡ್ಮ್ಯಾಗ ಈ ಥರ ಹಿಂಗೆ ಮುದ್ದೆ ಮುದ್ದೆ ಬರ್ಬೇಕು ಅಷ್ಟ. ಇನ್ನೊಂದು ಸ್ವಲ್ಪ ಉದುರು ಉದುರು ಬರಾಕತೈತಿ, ಅದಕ್ಕೆ ಆಗಡೆ ಹಾಕೊಂಡಿದ್ದ ಚೆಂದಾಗಿ ಮಿಕ್ಸ್ ಮಾಡ್ಕೋತೀನಿ. ಅದಕ್ಕೆ ಅಷ್ಟಕ್ಕೆ ಹಿಂಗೆ ಬರ್ತೈತಿ. ನೀರು ಹಾಕಿ ಕಲಸ್ಕೋತೀನಿ ನೋಡ್ರಿ. ನಾವು ಯಾವತ್ತೂ ಶಂಕರಪಾಳೆ ಮಾಡಬೇಕಾದ್ರೆ ಹಾಲು ಹಾಕಿ ಮಾಡಿದ್ದೆ ಇನ್ನೊಂದು ವಿಡಿಯೋ ಮಾಡಿ ತೋರಿಸ್ತೀನಿ ನಿಮಗೆ. ಈಗ ನೀರು ಹಾಕಿ ಮಾಡೋದು ತೋರಿಸ್ತೀನಿ. ಇದು ಬಿಸಿನೀರೆಲ್ಲ, ಇರೋ ನಾರ್ಮಲ್ ವಾಟ್ರ್ ಐತಿ. ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕೋಬೇಕು ನೋಡ್ರಿ, ಭಾಳ ಹಾಕೋಬಾರ್ದು. ಯಾಕಂದ್ರೆ ಹಿಟ್ಟು ಗಟ್ಟಿ ನಾದ್ಕೊಳ್ದಿರ್ತೈತಲ್ಲ, ತುಪ್ಪ ಹಾಕಿದ್ರಿಂದ ಮೊದಲೇ ಇದು ಆಗಿರ್ತೈತೆ. ಮೆತ್ ಚಮಚೆ ಲೆಕ್ಕದೊಳಗೆ ಹೇಳ್ಬೇಕಂದ್ರೆ ನಿಮಗೆ ಭಾಳ ಅಂದ್ರೆ ಒಂದು ಎರಡು ಟೀ ಸ್ಪೂನ್ ನೀರು ಹತ್ತದ ನೋಡ್ರಿ ನನಗೀಗ. ಎರಡೇ ಎರಡು ಟೀ ಸ್ಪೂನ್ ಹಾಕ್ಕೊಂಡೀನಿ ನೋಡ್ರಿ, ನೋಡ್ಕೊಂಡು ಹಾಕೋರಿ. ಯಾಕಂದ್ರೆ ಹಿಟ್ಟು ಭಾಳ ಮೆತ್ತಗಾದ್ರೆ ಶಂಕರಪಾಳೆ ಚಂದ ಬರೋದಿಲ್ಲ, ಗಟ್ಟಿನ ನಾದ್ಕೋಬೇಕಾಗ್ತೈತಿ. ನೋಡ್ರಿ ಈ ಹದ ಬಂದೈತಿ ನೋಡು ಶಂಕರಪಾಳೆ ಹಿಟ್ಟು. ಸ್ವಲ್ಪ ಗಟ್ಟಿನೇ ಇರ್ಬೇಕು, ಇಷ್ಟು ಬಂದ್ರೆ ಸಾಕು. ಇಷ್ಟು ಚಂದಂಗಿ ನಾದ್ಕೋಬೇಕು ಇದನ್ನು ಹಿಂಗೆ ಕೈ ಒಳಗೆ. ಒಂದು ಐದು ನಿಮಿಷ ನೆನೆಯಾಕೆ ಬಿಡ್ರಿ, ಐದರಿಂದ ಹತ್ತು ನಿಮಿಷ. ನೋಡ್ರಿ ಹಿಟ್ಟು ಎಷ್ಟು ಸಾಫ್ಟ್ ಬಂದೈತೆ ಅನ್ನೋದು ಗೊತ್ತಾಗ್ತೈತಿ ನಿಮಗೆ. ಈಗ ಈ ಥರ ಸೈಡ್ಗಳೆಲ್ಲ ಕಟ್ ಮಾಡಿ ತಗೊಂಡು ಬಿಡ್ರಿ, ಯಾಕಂದ್ರೆ ಚೌಕಂಗಿ ಚಂದ ಬರ್ತಾವೆ ಶಂಕರಪಾಳೆ ಕೊರಿ ಹೊತ್ನ್ಯಾಗ. ನೋಡ್ರಿ ಎಷ್ಟು ಚಂದ ಬ್ರೆಡ್ ಗತೆ ಕಟ್ಟಾಗಿ ಆಗತೈತಿ, ಅಷ್ಟು ಸಾಫ್ಟ್ ಬಂದೈತಿ ಹಿಟ್ಟು. ಬೇಕಂದ್ರೆ ನಿಮ್ಗೆ ಯಾವ ಶೇಪ್ ಒಳಗೆ ಆ ಶೇ ಬೇಕಂದ್ರೆ ಆ ಶೇಪ್ನ್ಯಾಗ ಕಟ್ ಮಾಡ್ಕೋಬೋದು. ನೋಡ್ರಿ ಈ ಥರ ಶೇಪ್ನ್ಯಾಗ ಕಟ್ ಮಾಡ್ಕೊಂಡೀನಿ ನಾನು. ಇವೆಲ್ಲನೂ ಹಿಂಗೆ ಬಿಡಿಸಿಟ್ಕೋರಿ, ಬಿಡಿಸಿ ಒಂದು ಪ್ಲೇಟಿಗೆ ಹಾಕೋರಿ. ಇಲ್ಲಿ ಎಣ್ಣೆ ಕಾಯಿಸ್ಕೊಂಡಿನಲ್ರಿ, ಅವಕ್ಕೆ ನಾ ಹಾಕೋತೀನಿ ನೋಡ್ರಿ. ಒಂದೊಂದೊಂದು ಸ್ವಲ್ಪ ಹಿಡಿ ಹಿಡಿಯಾಗಿ ಹಾಕೋರಿ. ಎಣ್ಣೆ ಭಾಳ ಜೋರು ಬಿಸಿ ಮಾಡ್ಕೋಬೇಡ್ರಿ, ಯಾಕಂದ್ರೆ ಒಳಗೆ ಹಸಿ ಉಳ್ದ ಮ್ಯಾಗ ಬೈದಂಗೆ ಆಗ್ಬಿಡ್ತಾವೆ. ಉರಿ ಸಣ್ಣ ಉರಿ ಒಳಗೆ ಇಟ್ಕೋರಿ, ಜೋರು ಉರಿ ಇಟ್ಕೋಬೇಡ್ರಿ, ಫ್ಲೇಮ್ ಸಣ್ಣ ಇರಲಿ.
ಇಷ್ಟು ಕೆಂಪಾದ್ರೆ ಸಾಕು ನೋಡ್ರಿ. ಇನ್ನೊಂದು ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋ ತನಕ ಕರ್ಕೋರಿ. ನೋಡ್ರಿ, ಎಷ್ಟಿದ್ದು ಶಂಕರಪಾಳೆ ಉಬ್ಬಿ ಎಷ್ಟು ದಪ್ಪ ಆಗ್ಯಾವ. ಈಗ ನೋಡ್ರಿ, ಗರಿ ಗರಿ ಆದಂಥ ಶಂಕರಪಾಳೆ ರೆಡಿ ಆಗ್ಯಾವ. ಇಷ್ಟು ಕ್ರಿಸ್ಪಿ ಆಗ್ಯಾವಲ್ಲ, ಒಂದು ಮೂರು ತೋರಿಸ್ತೀನಿ ನೋಡ್ರಿ ನಿಮಗೆ. ನೋಡ್ರಿ, ಒಳಗೆ ಹೆಂಗೆ ಬ್ರೆಡ್ ಗತೆ ಬಂದದ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.